ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಮಾರುತಿ ಸಿ- ಓಮಿನಿ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಎರಡು ಸಾವಿರದ ಏಳರ ಮಾಡಲು, ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗ್ ಇರೋಂಥ ಒಂದು ಗಾಡಿ. ಈ ಗಾಡಿದು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫಸ್ಟು ಗಾಡಿ ಬಗ್ಗೆ ಗಾಡಿಯವರು ಏನೇನು ಮಾಹಿತಿ ಕೊಡೋರು ತಿಳ್ಕೊಳ್ಳಿ, ಆಮೇಲೆ ನಿಮಗೆ ಬೇಕು ಅನಿಸಿದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಾವು ನೆಕ್ಸ್ಟ್ ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಹಾಕಿದ ತಕ್ಷಣ ಆ ವೀಡಿಯೋ ನಿಮಗೆ ಬೇಗ ಬಂದು ತಲುಪೋದು ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದು ಮರಿಬೇಡಿ. ಮತ್ತು ಯಾರಾದರೂ ಒಂದು ಓಮಿನಿ ಹುಡುಕ್ತಿದ್ರೆ ಅಂಥವ್ರು ಕೂಡ ನಾವು ವಿಡಿಯೋನ ಶೇರ್ ಕೂಡ ಮಾಡಿ ಅಂತ ಹೇಳ್ತಾ, ಏನೇ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸ್ಯಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಮತ್ತು ಕಾಂಟ್ಯಾಕ್ಟ್ ನಂಬರು ಈ ವಿಡಿಯೋ ಕೆಳಗಡೆ ಟೈಟಲ್ ಆಗಿರುತ್ತೆ ನೋಡಿ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಹಾಂ ಸರ್.
ಯಾವ್ದು ಮಾಡಲು?
ಎರಡು ಸಾವಿರದ ಏಳು ರೀ ಅದು.
ಓಕೆ, ಓನರ್ ಎಷ್ಟು ಸರ್?
ಒಂಬತ್ತು ಓನರ್ ಚಾಲ್ತಿ ಐತೆ.
ಒಂಬತ್ತು?
ಹಾಂ ರೀ.
ಈಗ ತೊಗೊಂಡ್ರೆ ಹತ್ತು ಆಗ್ತಾರಾ?
ಹಾಂ ರೀ.
ಓಕೆ, ಎಷ್ಟು ಓಡಿದೆ ಗಾಡಿ?
ಗಾಡಿ ಲಕ್ಷ ಒಂದು ಲಕ್ಷ ಚಿಲ್ಲರೆ ಐತೆ ರೀ.
ಓಕೆ, ಪೆಟ್ರೋಲ್ ಒಂದೇನಾ, ಎಲ್ ಪಿ ಜಿ ಏನಾದರೂ ಇದೆಯಾ?
ಪೆಟ್ರೋಲು ಎಲ್ ಪಿ ಜಿ ಕೂಡ ಇದೆ ರೀ, ಎರಡು ಆಪ್ಷನ್ ಐತೆ.
ಹಾಂ ಹಾಂ ಓಕೆ, ಟೈರೆಲ್ಲ ಹೆಂಗಿದೆ ಗಾಡೀಲಿ?
ಹಾಂ ಸರ್.
ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದೆ ಸರ್ ಈಗ?
ಟೈರ್ ಫ್ರಂಟ್ ಹೊಸ ಅದಾವೆ ರೀ.
ಹಾಂ.
ಬ್ಯಾಕಿನ ಒಂದು ಐವತ್ತು ಪರ್ಸೆಂಟ್ ಅದಾವೆ ರೀ.
ಸ್ಟೆಪ್ನಿ ಐತಾ?
ಸ್ಟೆಪ್ನಿ ಇದೆ.
ಓಕೆ, ಇದು ಇಂಜಿನ್ ಯಾವ್ದು sir, carburettor, M P F?
M P F ರೀ.
M P F.
ಹಾಂ ರೀ. ಫೈವ್ ಸೀಟ್ರ್ Five seater.
ಎಷ್ಟು ಸೀಟ್ರ್ ಗಾಡಿ? ಐದು ಸೀಟಿಂದ?
ಹಾಂ ರೀ.
ಓಕೆ, ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ಮಟ್ಟ ಇದೆ?
ಎಫ್ ಸಿ ಇಪ್ಪತ್ತೆಂಟರ ಮಟ್ಟ ಐತೆ ರೀ.
ಹಾಂ.
ಇನ್ಸೂರೆನ್ಸ್ ಇನ್ನೂ ಒಂದು ಹತ್ತು ತಿಂಗಳಿದೆ.
ಇನ್ನು ಹತ್ತು ತಿಂಗಳಿದೆಯಾ?
ಹಾಂ ಸರ್.
ಇನ್ನು ಹತ್ತು ತಿಂಗಳಿದೆ ಇನ್ಸೂರೆನ್ಸು?
ಹಾಂ, ಹತ್ತು ತಿಂಗಳಿದೆ.
ಓಕೆ, ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ ಗಾಡೀಲಿ?
ಏನು ಸರ್?
ಗಾಡೀಲಿ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ?
ಸ್ಟೆಪ್ನಿಂಗ್ ಏನು ಇಲ್ಲ ಅದ್ರೊಳಗೆ.
ಏನಿಲ್ಲ. ಸೀಟ್
ಅಂದರೆ ಅದು ಸೀಟ್ ಕವರೆಲ್ಲ ಹೊಸ ಹಾಕ್ಸಿದೆ, ಆಯಿಲ್ ಚೇಂಜ್ ಗೀಂಜ್ ಎಲ್ಲ ಮಾ ಇಂಜನ್ ವರ್ಕಿಂಗ್ ಮಾಡಿಸಿದೆ ಪೂರ.
ಹಾಂ ಹ್ಞೂ ಹಿಂದೆ ಎಲ್ಲ ಸೀಟ್ ಡಬಲ್ ಇದಾವೆ ಏನು ಫೈವ್ ಸೀಟರ್ ಅಂದರೆ ಸಿಂಗಲ್ ಸೀಟ್ ಒಂದೇ ಇದೆಯಾ?
ಹಾಂ ರೀ. ಏನು ಸರ್, ಡಬಲ್ ಸೀಟ್ ಅದಾವೆ ರೀ.
ಡಬಲ್ ಇದಾವೆ ಹಿಂದೆ?
ಹಾಂ ರೀ.
ಹಾಂ, ಏನು ಗಾಡಿ ಒರಿಜಿನಲ್ ಪೇಂಟ್ ಇದೆಯಾ, ಏನು ರೀಪೇಂಟ್ ಏನಾದರೂ ಆಗಿದೆಯಾ?
ಸರ, ಪೆಂಡಿಂಗ್ ಆಗಿದೆ ಗಾಡಿ ಅದು.
ಪೇಂಟ್ ಆಗಿದೆಯಾ?
ಹಾಂ ರೀ.
ಓಕೆ, ಕಂಡೀಷನ್ ಹೆಂಗಿದೆ ಇವಾಗ ಇಂಜಿನು?
ಕಂಡೀಷನ್ ಇದೆ ಸರ್. ನಾವು ತೊಗೊಂಡಿದ್ದು ಗಾಡಿ ಅದು, ನಮಗೂ ಜ ಯೂಸ್ ಇಲ್ಲ, ಹಂಗೆ ಮಾರ್ತಾಯಿದ್ದೀವಿ ಗಾಡಿ ಅದನ್ನು.
ಹಾಂ.
ನಾವು ಜಾಸ್ತಿ ಹೊಡ್ದಿಲ್ಲ ತೊಗೊಂಬಂದು.
ಓಕೆ, ಈಗ ನಿಮ್ಮ ಹೆಸ್ರಿಗೆ ಮಾಡಿಸಿದ್ರಾ ಅಲ್ಲೇ?
ಹಾಂ ಹಾಂ ಸರ್, ನಮ್ಮ ಹೆಸ್ರು ಮಾಡ್ಸ್ಕೊಂಡಿಲ್ಲ ರೀ, ಅವ್ರ ಪಾರ್ಟಿ ಮ್ಯಾಗೆ ಗಾಡಿ ಇದೆ ಈಗ ಅದು.
ಇನ್ನೂ ನೀವಿನ್ನೂ ಮಾಡಿಸ್ಕೊಂಡಿಲ್ಲ?
ಇಲ್ಲ ಇಲ್ಲ ರೀ.
ನೀವು ಮಾಡಿಸ್ಕೊಂಡಿದ್ರೆ ನೀವೇ ಹತ್ತಾಗ್ತಿದ್ರಿ.
ಹಾಂ ರೀ, ನಾವು ಮಾಡ್ದಂದ್ರೆ ಪೆಂಡಿಂಗ್ ಇಟ್ಟಿದ್ವಿ ನಾವು ಗಾಡಿ ಬ್ಯಾ ನೋಡುವ ಅಂತೇಳಿ.
ಹಾಂ, ಓಕೆ, ಗಾಡಿ ಇರೋದೆಲ್ಲಿದು?
ಸರ್, ಇದು hanagal.
hanagal.
ಹಾಂ ಸರ್.
ತಾಲೂಕಾ ಜಿಲ್ಲೆ ಸರ್ ಅದು?
ತಾಲೂಕು hanagal, haveri ಜಿಲ್ಲಾ.
haveri ಜಿಲ್ಲೆ hanagal ತಾಲೂಕು. hanagal ಏನು ಇನ್ನೂ ಅಕ್ಕಪಕ್ಕ ಯಾವುದಾದ್ರು ಊರಿದೆಯಾ?
ಅಕ್ಕಪಕ್ಕ ಹಳ್ಳಿ ರೀ.
ಎಷ್ಟು ದೂರ ಆಗುತ್ತೆ hanagalಇಂದ?
hanagalಇಂದ ಒಂದು ಹದಿನಾಲ್ಕು ಕಿಲೋಮೀಟ್ರ್ ಆಯ್ತು.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಒಂದು ಒಂದು ಐವತ್ತು ಹೇಳ್ತೇವೆ ರೀ.
ಹಾಂ,
ಒಂದು ಐವತ್ತು.
ಒಂದು ಲಕ್ಷದ ಐವತ್ತು ಸಾವಿರ?
ಹಾಂ ರೀ.
ಹ್ಞೂ ಸರ್, ಒಂದು ಲಕ್ಷ ಐವತ್ತು ಸಾವಿರ ಹೇಳಿದ್ರೆ ಗಾಡಿ ಸೇಲ್ ಆಗಲ್ಲ, ನೀವು ಇಟ್ಕೊಂಬೇಕಷ್ಟೆ.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಒಂದು ಲಕ್ಷದ ಐವತ್ತು ಸಾವಿರ ಹೇಳ್ತಿದ್ದಾರೆ. ಅವ್ರು ಹೇಳಿ ರೇಟ್ಗೆ ಯಾರೂ ತೊಗೊಳಕ್ಕಾಗಲ್ಲ ವೀಕ್ಷಕರ ಆ ಗಾಡಿನ, ಓಕೆನಾ? ಇನ್ನೂ ಕಡಿಮೆ ಆಗುತ್ತೆ. ಹಾಗಾಗಿ ನೀವು ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿಗೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ನೋಡಿ. ನಿಮ್ಗೆ ಏನಾದರೂ ಬೇಕು ಅನಿಸಿದರೆ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನಿಮಗೆ ಗಾಡಿ ಆದಷ್ಟು ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಅವರು ಒಂದೂವರೆ ಲಕ್ಷ ಹೇಳೋದಕ್ಕೆ ನೀವು ಒಂದೂವರೆ ಲಕ್ಷ ಕೊಡೋಕ್ಕಾಗಲ್ಲ, ಯಾಕಂದರೆ ಓನರ್ ಬೇರೆ ಜಾಸ್ತಿ ಆಗಿದ್ದಾರೆ. ಹಾಗಾಗಿ ನೋಡಿ, ರೀಪೇಂಟ್ ಬೇರೆ ಆಗಿದೆ ಅಂತ ಹೇಳ್ತಿದ್ದಾರೆ. ನೋಡಿ, ಒಂದು ಡೈರೆಕ್ಟಾಗಿ ಹೋದರೆ ನಿಮಗೆ ಗೊತ್ತಾಗುತ್ತೆ ಗಾಡಿ ಇನ್ನೂ ಯಾವ ಥರ ಏನಿದೆ ಅಂತ ಗೊತ್ತಾದರೆ ನೀವು ಬೇಕಾದ್ರೆ ಅಲ್ಲೇ ಮಾತಾಡ್ಕೊಂಡು ಒಂದು ಲೆಕ್ಕಾಚಾರಕ್ಕೆ ಮಾತಾಡ್ಕೊಂಡು ಬೇಕಾದ್ರೆ ಗಾಡಿ ತೊಗೊಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕಂದ್ರೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡೋಕೆ ಹೋಗ್ಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಅಲ್ಲಿ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಗಾಡಿ ಇದ್ದರೆ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೇನೆ. Thank you.